ರವಿಕೃಷ್ಣಾ ರೆಡ್ಡಿಯವರೇ, ನಮಸ್ತೆ ಸರ್. ನಿಮ್ಮ ಬಗ್ಗೆ ಫೇಸ್ಬುಕ್ನಲ್ಲಿ ಒಂದು ವಾರದಿಂದ ಹಿಂದೆ ನಾನೊಂದು ಪೋಸ್ಟ್ ಹಾಕಿದ್ದೆ. ಅದರ ನಂತರ ಈ ಫೇಸ್ಬುಕ್ ಅಲ್ಗರಿದಮ್ ಗೊತ್ತೇ ಇದೆಯಲ್ಲ, ಅದರ ನಂತರ ಆ, ನಿಮ್ಮ ಇನ್ನೂ ಒಂದಷ್ಟು ಕಾಂಟೆಂಟ್ಗಳು ನನ್ನ ಫೀಡ್ನಲ್ಲಿ ಬಂದು ಕೂತ್ಕೊಳ್ಳಲಿಕ್ಕೆ ಶುರು ಆಯಿತು. ಅದು ಒಳ್ಳೆಯದೇ ಆಯಿತು, ಯಾಕೆಂತೇಳಿದ್ರೆ ನಿಮ್ಮ ಬಗ್ಗೆ ಇನ್ನೂ ಒಂದಷ್ಟು ಮಾಹಿತಿಗಳು ನನಗೆ ಸಿಕ್ಕಿದ್ವು. ಅದು ತುಂಬ ಕನೆಕ್ಟ್ ಆಯಿತು ನನಗೆ. ಯಾಕೆ ಅಂತ ಹೇಳಿದರೆ ನನಗೂ ನಿಮಗೂ ಒಂದು ಸಾಮ್ಯತೆ ಇದೆ. ನಾನು ಕೂಡ ಏನು ಕೈ ತುಂಬ ಸಂಬಳ ಆ, ಪಡ್ಕೊಳ್ತಾ ಇದ್ದವನು, ಒಳ್ಳೆ ಕೆಲಸದಲ್ಲಿದ್ದೆ. ಬಟ್ ಯಾವುದೋ ಒಂದು ಅನಿವಾರ್ಯ ಕಾರಣಗಳಿಂದಾಗಿ ಮತ್ತೆ ಊರಿಗೆ ಬರಬೇಕಾಯಿತು, ಇಲ್ಲಿ ಸೆಟ್ಲ್ ಆಗಬೇಕಾಯಿತು. ಬಟ್ ಇಲ್ಲಿ ಬಂದ ನಂತರ ಆ, ಇಲ್ಲಿ ಸ್ಥಳೀಯವಾಗಿ ಒಂದಷ್ಟು ಅಭಿವೃದ್ಧಿ ಆಗಬೇಕು, ಇಲ್ಲಿನ ಜನರಿಗೆ ಇಲ್ಲಿಯೇ ಕೆಲಸ ಸಿಗಬೇಕು ಅನ್ನುವ ನಿಟ್ಟಿನಲ್ಲಿ ಯೋಚನೆ ಮಾಡ್ತಿದ್ದಂಥ ನಾನು. ನೀವು ಕೂಡ ಅಮೆರಿಕದಂಥ ಕಂಟ್ರಿಯಲ್ಲಿ ಲಕ್ಷಾಂತರ ರೂಪಾಯಿ ಸಂಬಳ ಪಡ್ಕೊಳ್ತಾ ಇದ್ದವರು, ಅದೆಲ್ಲವನ್ನ ಬಿಟ್ಟು ಭಾರತಕ್ಕೆ ಬರ್ತೀರಿ, ಆ, ಇಲ್ಲಿನ ಅಭಿವೃದ್ಧಿಗೆ ಶ್ರಮಿಸ್ತೀರಿ, ಈ ಭ್ರಷ್ಟಾಚಾರ ಎಸ್ಪೆಷಲಿ ಕರಪ್ಷನ್ ಕಡಿಮೆ ಆಗಬೇಕು ಅಂತೇಳಿ ಹೋರಾಟ ಮಾಡ್ತೀರಿ. ಬಟ್ ಏನಂತೇಳಿದರೆ, ನೀವು ಈ ಹೋರಾಟಗಳಿಗೆ ಧುಮುಕಿದ್ರು ಕೂಡ you are already well settled. But ನನ್ನ ಸಮಸ್ಯೆ ಏನು ಅಂತ ಹೇಳಿದ್ರೆ, I am capable enough to feed my family, but ಸಮಾಜಮುಖಿ ಕಾರ್ಯಗಳಿಗೆ ಏನು ಬೀದಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಸೊ ನೀವು ಆರಂಭದಲ್ಲಿ ಆಪ್ನಲ್ಲಿದ್ದಂಥವ್ರು, ಆ ನಂತರ ಯಾವುದೋ ಕಾರಣಗಳಿಗೆ ನೀವು ಆ, ಹೊರಬಂದು ಕೆ ಆರ್ ಎಸ್ ಅನ್ನುವಂಥ ಪಕ್ಷವನ್ನು ನೀವು ಕಟ್ತೀರಿ. ಬಟ್ ದುರಾದೃಷ್ಟ ಏನು ಅಂತ ಹೇಳಿದರೆ ಸರ್, ನಿಮ್ಮ ಪಕ್ಷವನ್ನು ಇವತ್ತಿಗೂ ಕೂಡ ಈ ನಾಡಿನ ಜನ ಒಂದು ರಾಜಕೀಯ ಪಕ್ಷವಾಗಿ ನೋಡ್ತಾ ಇಲ್ಲ. ಬದಲಿಗೆ ನಿಮ್ಮನ್ನು ಯಾವುದೋ ಒಂದು ಆ್ಯಕ್ಟಿವಿಸ್ಟ್ಗಳ ಗುಂಪು ಅನ್ನೋ ರೀತಿಯಲ್ಲಿ ಟ್ರೀಟ್ ಮಾಡ್ತಿದ್ದಾರೆ. ಸರ್, ನಾನು ನಾನು ನಿಮಗೆ ಆ, ಏನು ಉಪದೇಶ ಮಾಡುವಷ್ಟು ದೊಡ್ಡವನಲ್ಲ, ಬಟ್ ಒಂದಷ್ಟು ಸಲಹೆಗಳನ್ನು ಕೊಡ್ಬೋದು ಅಂತೇಳಿ ಭಾವಿಸ್ತೇನೆ. ನೋಡಿ, you have a very tremendous ideology, but the way you presenting your ideology is outdated. That's what I feel. ನಿಮ್ಮ ಆಲೋಚನೆಗಳು ಎಲ್ಲವೂ ಚೆನ್ನಾಗಿದೆ ಸರ್, ಬಟ್ ಇವತ್ತಿನ ಜನರಿಗೆ ಇವಾಗ ಹೇಗಾಗಿದೆ ಅಂತ ಹೇಳಿದರೆ ನೋಡಿ, ಈ ಕರಪ್ಷನ್ ವಿರುದ್ಧ ನೀವು ಮಾತಾಡಿದಾಗ ಅದಕ್ಕೆ ಯಾವುದೇ ರೀತಿಯ ಪಕ್ಷಭೇದವಿಲ್ಲದೆ ಜನಗಳು ಅದಕ್ಕೆ ಸ್ಪಂದಿಸ್ತಾರೆ. ಸ್ಪಂದಿಸಿ ಸ್ಪಂದಿಸ್ತಾರೆ ಇನ್ the sense, ಅವರು ಕೂಡ ಆಕ್ರೋಶವನ್ನು ಹೊರಹಾಕ್ತಾರೆ. ಬಟ್ ಅವರು ಯಾರೂ ಕೂಡ ಫ್ರಂಟ್ ಲೈನ್ಗೆ ಬಂದು ಇದನ್ನು ಯಾವುದೇ ಅಧಿಕಾರಿಯನ್ನಾಗಲಿ ಯಾವುದೇ ರಾಜಕಾರಣಿಯನ್ನಾಗಲಿ ಅವರು ಎದುರು ಹಾಕೊಳ್ಳಿಕ್ಕೆ ತಯಾರಿಲ್ಲ. ಬಟ್ ಅವರ ಅವರ ಕೆಲಸಗಳಾಗಬೇಕು. ಅದಕ್ಕೆ ಅವರು ಬಳಸಿಕೊಳ್ಳುವಂಥದ್ದು ಯಾರೋ ನಮ್ಮ ನಿಮ್ಮಂಥ ಒಂದಷ್ಟು ಆ್ಯಕ್ಟಿವಿಸ್ಟ್ಗಳನ್ನು ಅಥವಾ ಈ ಕರಪ್ಷನ್ ವಿರುದ್ಧ ಹೋರಾಟ ಮಾಡುವವರನ್ನ, ನಮ್ಮಂಥವರನ್ನ ಚೂ ಬಿಟ್ಟು ಇವರು ತಮ್ಮ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ನೋಡ್ತಾರೆ. ಎಲ್ಲರದ್ದು ಸಪೋರ್ಟ್ ಇದೆ, ಬಟ್ ಎಲ್ಲಿ ಬ್ಯಾಕ್ಗ್ರೌಂಡ್ನಿಂದ ಫ್ರಂಟ್ ಲೈನ್ಗೆ ಬಂದು ಯಾರು ಕೂಡ ಇದನ್ನು ಸಪೋರ್ಟ್ ಮಾಡುವುದೇ ಇಲ್ಲ. ಇಲ್ಲಿ ನಿಮ್ಮ ಪಕ್ಷಕ್ಕೆ ಆಗಿರುವಂಥ ಬಹುದೊಡ್ಡ ಸಮಸ್ಯೆ ಇದು.
ನಾನು ನಿಮ್ಮ ಹತ್ರ ಕೇಳ್ತಾ ಇರುವಂಥದ್ದು, ನನ್ನ ಸಲಹೆಗಳು ಏನು ಅಂತ ಹೇಳಿದರೆ, ನೀವು ಮೊಟ್ಟ ಮೊದಲಿಗೆ ಮಾಡಬೇಕಾದಂಥ ಕೆಲಸ ಸರ್, ನಿಮ್ಮ ಯೂನಿಫಾರ್ಮ್, ನಿಮ್ಮ ಸಮವಸ್ತ್ರ ಏನು ಹಾಕ್ಕೊಂಡು ಹೋಗ್ತೀರಿ, ಫಸ್ಟ್ ಅದನ್ನು ಕಳಚಿಡಿ. ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ. ಯಾಕೆ ಅಂತ ಹೇಳಿದರೆ, ಈ ಸಮವಸ್ತ್ರ ನೋಡಿ, ಕೆಲವು ದೇವಸ್ಥಾನಗಳಿಗೆ ಏನು ಅಂಗಿ ಕಳಚಿಟ್ಟು ಒಳಗಡೆ ಬನ್ನಿ ಅಂತ ಹೇಳ್ತಾರೆ. ಈ ಅಂಗಿ ಕಳಚ್ಲಿಕ್ಕೆ ಕಳಿಸ್ಬೇಕಾಗ್ತಲ್ಲ ಅಂತೇಳಿ ದೇವಸ್ಥಾನದ ಒಳಗೇ ಹೋಗಲಿಕ್ಕೆ ನಿರಾಕರಿಸುವಂಥ ಮಂದಿ ಇದ್ದಾರೆ. ಗಾಂಧಿ ಗಾಂಧೀಜಿಯ ತತ್ವಗಳನ್ನೇ ವಿರೋಧಿಸುವ ಜನಗಳು ಇವತ್ತು ಹುಟ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಗಾಂಧಿ ಟೋಪಿಯನ್ನ ಯಾರೂ ಕೂಡ ಬೆಲೆ, ಅದು ಆ ಟೋಪಿಗೆ ಬೆಲೆ ಕೊಡುವಂಥ ಜನಗಳು ಇವತ್ತಿಲ್ಲ. ಇವತ್ತಿನ ಯುವ ಸಮುದಾಯ ಹಾಗೆ ಆಗಿದೆ ಸರ್. ನೀವು ಆ ಟೀ ಶರ್ಟ್ ತೊಟ್ಟು ಹೊರಗೆ ಬಂದರೆ ನಿಮ್ಮ ಐಡಿಯಾಲಜಿ ಪ್ರಕಾರ ಅಥವಾ ನೀವು ನೀವು ಏನು ಅಂದ್ಕೊಂಡಿರ್ಬೋದು, ಇಲ್ಲ ಇವರು ಕೆ ಆರ್ ಎಸ್ ಸೈನಿಕರು ಅಂತೇಳಿ ಗುರುತಿಸ್ತಾರೆ ಅಂತ ಹೇಳೋ ಕಾರಣ ಬಹುಶಃ ಇರ್ಬೋದು. ಬಟ್ ಎಷ್ಟೋ ಜನಗಳಿಗೆ ನಿಮ್ಮ ಪಕ್ಷದಲ್ಲಿ ಭಾಗವಹಿಸಬೇಕು ಅಂತ ಅನ್ಸ್ಕೊಂಡಿರೋರು ಕೂಡ ಎಲ್ಲಿ ನಾನು ಈ ಸಮವಸ್ತ್ರ ಹಾಕೊಂಡು ತಿರ್ಕೊಂಡಿದ್ರೆ ನನ್ನನ್ನು ಒಂದು ಆಕ್ಟಿವಿಸ್ಟ್ ರೀತಿಯಲ್ಲಿ ಎಲ್ಲಿ ನೋಡ್ತಾರೋ ಅಂತ ಹೇಳುವ ಕಾರಣಕ್ಕೆ ಇನ್ನೂ ಬಹಳಷ್ಟು ಜನ ಹೊರಗಡೆ ಉಳಿದಿರ್ಬೋದು. ಅದಕ್ಕೆ ನಾನು ಹೇಳ್ತಿರೋದು, ಗೌರವಪೂರ್ವಕವಾಗಿ ನಿಮ್ಮ ಈ ಒಂದು ಸಮವಸ್ತ್ರವನ್ನು ಕಳಚಿಟ್ಟು ಎಲ್ಲೋ ಒಂದು ಕಡೆ ನೀಟಾಗಿ ಅದನ್ನು ಎತ್ತಿಡಿ, ಸೀಲ್ ಡ್ರೆಸ್ಸಲ್ಲೇ ಬನ್ನಿ. ಆವಾಗ ಆ ಚೇಂಜಸ್ಸನ್ನು ನೀವೇ ಕಣ್ಣಾರೆ ಕಾಣ್ತೀರಿ. ಆಮೇಲೆ ಇನ್ನೂ ಒಂದು ಮಾತು ಹೇಳ್ತೇನೆ, ಈ ಮೀಡಿಯಾಗಳು ಏನಿದ್ದಾವೆ, ನಿಮ್ಮದೊಂದು ಪಕ್ಷ ಸರ್, ನಿಮ್ಮದು ಕೂಡ ಒಂದು ರಿಜಿಸ್ಟರ್ಡ್ ರಾಜಕೀಯ ಪಕ್ಷ. ಬಟ್ ಎಷ್ಟು ಮೀಡಿಯಾಗಳು ನಿಮಗೆ ಮೀಡಿಯಾ ಕವರೇಜನ್ನು ಕೊಟ್ಟಿದ್ದಾರೆ? ನೀವು ನಿಮ್ಮ ಸೈನಿಕರನ್ನು ಏನು ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರನ್ನು ನೀವು ಮೀಡಿಯಾಗಳಿಗೆ ಡಿಬೇಟ್ಗಳಿಗೆ ಕಳಿಸ್ತೀರಿ. ಬಟ್ ಅಲ್ಲಿ ನಿಮ್ಮ ಕಾರ್ಯಕರ್ತರು ಚೆನ್ನಾಗಿ ಮಾತಾಡಿದ್ರು ಕೂಡ ಅದಕ್ಕೆ ಎಲ್ಲ ಎಡಿಟ್ ಮಾಡಿ ಎಲ್ಲಿ ನಿಮ್ಮ ಕಾರ್ಯಕರ್ತರು ಉಗಿಸ್ಕೊಂಡಿದ್ದಾರೆ ಅದನ್ನು ಮಾತ್ರ ಟೆಲಿಕಾಸ್ಟ್ ಮಾಡ್ತಾರೆ. ನೀವು ಇದನ್ನು ಅರ್ಥ ಮಾಡಿಕೊಳ್ಳಿ. ಜನಗಳಿಗೆ ನಿಮ್ಮಂಥವರು ಬೇಕು, ನಿಮ್ಮಂಥವರು ರಾಜಕೀಯದಲ್ಲಿ ಬೇಕು. ಅದಕ್ಕೆ ನೀವು ಸಮವಸ್ತ್ರ ತೊಟ್ಟುಕೊಂಡು ಯಾವುದೋ ಒಂದು ಶಾಲು ಹಾಕೊಳ್ಳಿ. ಸಮವಸ್ತ್ರ ನಿಮ್ಮನ್ನು ಗುರು ನಿಮ್ಮನ್ನು ಗುರುತಿಸಲಿಕ್ಕೆ ನಿಮ್ಮ ಏನು ಪಕ್ಷದ ಚಿಹ್ನೆ ಇದೆ, ಅಥವಾ ಇನ್ಯಾವುದೋ ಜನತಾದಳದ ರೀತಿಯಲ್ಲಿ ಒಂದು ಕೇಸರಿ ಶಾಲು, ಬಿ ಜೆ ಪಿ ರೀತಿಯಲ್ಲಿ ಏನು ಅವರದ್ದೇ ಒಂದು ಶಾಲುಗಳೇನು ಹಿಂದುತ್ವದ ಶಾಲುಗಳನ್ನು ಅದು ಹಾಕೊಂಡು ಹೋಗ್ತಾರೆ. ಕಾಂಗ್ರೆಸ್ಸಿಗೆ ಅವರದ್ದೇ ಆದಂಥ ಒಂದು ಶಾಲು, ಅಂಥ ಶಾಲುಗಳನ್ನು ಏನಾದ್ರೊಂದು ಮಾಡಿ. ಯಾಕೆಂತ ಹೇಳಿದರೆ ಕೆಲವು ಇವತ್ತಿನ ಪರಿಸ್ಥಿತಿ ಏನಾಗಿದೆ, ಜನಗಳಿಗೆ ನಾವು ಇಂಥ ಪಕ್ಷದ ಸಪೋರ್ಟರ್ಸ್ ಅಂತೇಳಿ ಹೇಳಿಕೊಳ್ಳಿಕ್ಕೆ ಏನೋ ಒಂಥರ ಮುಜುಗರದ ರೀತಿಯಲ್ಲಿದ್ದಾರೆ. ನಿಮ್ಮ ಐಡಿಯಾಲಜಿಗಳು ಅವಳಿಗೆ ಅವ್ರುಗಳ ಅವ್ರುಗಳಿಗೆ ಇಷ್ಟ ಆಗ್ತದೆ ಸರ್, ಬಟ್ ತಮ್ಮನ್ನು ತಾವು ಈ ಪಕ್ಷದ ಕಾರ್ಯಕರ್ತರು ಅಂತೇಳಿ ಹೇಳಿಕೊಳ್ಳಿಕ್ಕೆ ಅವ್ರಿಗೆ ಏನೋ ಒಂಥರ ಮುಜುಗರ, ಅಥವಾ ನಾವೆಲ್ಲಿ ಟಾರ್ಗೆಟ್ ಆಗಿಬಿಡ್ತೇವೆ ಅಂತ. ಆಮೇಲೆ ನಾನು ಬಹು ಮುಖ್ಯವಾಗಿ ನಿಮಗೊಂದು ಸಜೆಸ್ಟ್ ಮಾಡುವಂಥದ್ದು, ಈ ಸಮಾಜ ಹೇಗಾಗಿದೆ ಅಂತ ಹೇಳಿದರೆ, ಇಲ್ಲಿ ರಾಜಕಾರಣಿಗಳು ನೋಡಿ ಅಮೇಧ್ಯ ತಿಂದುಕೊಂಡು ಜನರ ತಲೆ ಒಡೆದು ತಲೆ ಹಿಡಿದು ದುಡ್ಡು ಮಾಡಿದವರಿಗೆ ಮಾತ್ರ ಇಲ್ಲಿ ಬೆಲೆ. ಪ್ರಾಮಾಣಿಕವಾಗಿ ದುಡಿದು ತಿನ್ನುವವರಿಗೆ ಪ್ರಾಮಾಣಿಕವಾಗಿ ನೋಡಿ, ಆ್ಯಕ್ಚುಲಿ ಪೊಲಿಟಿಷಿಯನ್ ಅಥವಾ ರಾಜಧರ್ಮ ಏನು ಪಾಲಿಸಬೇಕಾದ ಅದು ನೀವು ಮಾಡುತ್ತಿರುವಂಥ ಕೆಲಸ ನಿಜವಾಗಿಯೂ ಅದು ರಾಜಕಾರಣ. ಯಾಕೆಂತ ಹೇಳಿದರೆ ನೀವು ರಾಜಧರ್ಮವನ್ನು ಪಾಲಿಸ್ತಾ ಇದ್ದೀರಿ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಅಲ್ಲಿ ರಾಜರು. ಬಟ್ ಇವಾಗ ಇವತ್ತಿನ ರಾಜಕೀಯ ಹೇಗಾಗಿದೆ ಅಂತ ಹೇಳಿದರೆ ಮತ್ತೆ ರಾಜಪ್ರಭುತ್ವದ ರೀತಿಯಲ್ಲೇ ಇದೆ. ಚುನಾಯಿತ ಪ್ರತಿನಿಧಿಗಳು ರಾಜಪ್ರಭುತ್ವದ ರೀತಿಯಲ್ಲೇ ವರ್ತಿಸ್ತಿದ್ದಾರೆ. ಆದರೆ ಇವರೆಲ್ಲರನ್ನೂ ಕೂಡ ಬಗ್ಗು ಬಡಿಯುವಂಥ ಒಂದು ವ್ಯವಸ್ಥೆ ಇದೆ. ಅದು ಯಾವುದು ಅಂತ ಹೇಳಿದರೆ ಮಾಧ್ಯಮ. ಈ ಮಾಧ್ಯಮಗಳಿಗೆ ಈವನ್ ರಾಜಕಾರಣಿಗಳು, ಪಕ್ಷಗಳು ತಲೆಬಾಗ್ತವೆ ಸರ್. ನಿಮಗೆ ಇದು ಸಾಧ್ಯ ಇದೆ. ನೀವು ಸಾಧ್ಯವಾದಲ್ಲಿ ಒಂದು ಮಾಧ್ಯಮವನ್ನು ಹುಟ್ಟು ಹಾಕಿ ಒಂದು ಸ್ಯಾಟಲೈಟ್ ನ್ಯೂಸ್ ಚಾನಲನ್ನು ತೆರೆಯಿರಿ. ಆಟೋಮ್ಯಾಟಿಕ್ಕಾಗಿ ನಿಮಗೆ ಸಂಪೂರ್ಣವಾದಂಥ ಬಲ ಬರ್ತದೆ. ಇಲ್ಲ ಅಂತಿದ್ರೆ ನಿಮಗೆ ಈ ಪೊಲೀಸ್ ವ್ಯವಸ್ಥೆ ಅದು ಇದು ಅಧಿಕಾರಿಗಳನ್ನು ಚೂ ಬಿಟ್ಟು ನಿಮ್ಮನ್ನು ಕುಗ್ಗಿಸ್ಲಿಕ್ಕೆ, ತಗ್ಗಿಸ್ಲಿಕ್ಕೆ, ಮೆಟ್ಟಿ ತುಳಿಲಿಕ್ಕೆ ನೋಡ್ತಾರೆ ಹೊರತು ನಿಮ್ಮನ್ನು ಯಾವತ್ತೂ ಕೂಡ ಈ ರೀತಿಯ ಐಡಿಯಾಲಜಿ ಏನು ಈ ಕರಪ್ಷನ್ ಅಂತ ಏನು ಈ ಭ್ರಷ್ಟ ವ್ಯವಸ್ಥೆ ನೋಡಿ, ಈ ಕರಪ್ಷನ್ ಅನ್ನುವಂಥದ್ದು ನಾನು ಭಾರತದಲ್ಲಿ ಮಾತ್ರ ಕೇಳಿದ್ದು. ಇದುವರೆಗೂ ಹೊರ ದೇಶಗಳಲ್ಲಿ ನಾವು ಅಷ್ಟಾಗಿ ಈ ಕರಪ್ಷನ್ಗಳನ್ನು ನೋಡಿರಲಿಲ್ಲ. ಬಟ್ ಇದೊಂದು ವೈರಸ್ ರೀತಿಯಲ್ಲಿ ಇವತ್ತು ಪ್ರಪಂಚದಾದ್ಯಂತ ಈ ಕರಪ್ಷನ್ ಅನ್ನುವಂಥದ್ದು ಹೋಗ್ ಏನು ಪಸರಿಸ್ತಾ ಇದೆ. ಬಟ್ ಚೀನಾದಲ್ಲಿ ನಾನು ಇತ್ತೀಚೆಗೆ ನೋಡ್ತಾ ಇದ್ದೆ, ಅಲ್ಲಿ ಕರಪ್ಷನ್ ಏನು ಅಲ್ಲಿನ ಕೃಷಿ ಮಂತ್ರಿ ಕರಪ್ಷನಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ಹ್ಯಾಂಗ್ ಮಾಡಿದರು. ಬಟ್ ಇಲ್ಲಿ ಅಕಸ್ಮಾತ್ ಕೋರ್ಟ್ನಿಂದ ಒಂದು ಕರಪ್ಷನ್ ಪ್ರೂವ್ ಆಗಿ ಅದು ಡೆತ್ ಸೆಂಟೆನ್ಸ್ವರೆಗೆ ಬರಲಿಕ್ಕೆ ಅವನ ಆಯಸ್ಸು ಮುಗ್ದಿರ್ತದೆ. ಅಲ್ಲಿನವರೆಗೆ ಇದು ನಮ್ಮ ಕಾನೂನಿನ ವ್ಯವಸ್ಥೆ ಅಲ್ಲಿ ಅಷ್ಟು ಹದಗೆಟ್ಟು ಹೋಗಿದೆ ನಮ್ಮ ಭಾರತದಲ್ಲಿ. ಸೊ ನಾನು ನಿಮಗೆ ಸಜೆಸ್ಟ್ ಮಾಡ್ತಿರುವಂಥದ್ದು, ನಿಮಗೆ ಸಾಧ್ಯ ಇದೆ. ಯಾಕೆಂತ ಹೇಳಿದರೆ ಅದಕ್ಕೆ ಪೂರಕವಾದಂಥ ಬಂಡವಾಳ ಹೊಂದಿಸಲಿಕ್ಕೂ ಕೂಡ ತಾವು ಶಕ್ತರಿದ್ದೀರಿ ಅಂತ ನಾನು ಭಾವಿಸ್ತೇನೆ. ನೀವು ನ್ಯೂಸ್ ಚಾನಲನ್ನು ಸ್ಟಾರ್ಟ್ ಮಾಡಿ, ಅದರಿಂದ ದುಡ್ಡು ಹೇಗೆ ಮಾಡಬೇಕು ಅಂತೇಳಿ ನಾನು ಹೇಳ್ಕೊಡ್ತೇನೆ. ಅದಕ್ಕೆ ವರದಿಗಾರರು ಬೇಕಾಗಿಲ್ಲ ಸರ್, ನಿಮ್ಮ ಕಾರ್ಯಕರ್ತರೇ ನಿಮ್ಮ ವರದಿಗಾರರು. ನಿಮ್ಮ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಪಕ್ಷದ ಪರವಾದಂಥ ಏನು ಕಂಟೆಂಟ್ಗಳನ್ನು ಏನು ಹಾಕ್ತಿದ್ದೀರಿ, ನಿಮ್ಮ ಹೋರಾಟದ ಕ್ಲಿಪ್ಪಿಂಗ್ಗಳನ್ನು ಏನು ಹಾಕ್ತಿದ್ದೀರಿ, ಎಷ್ಟು ಲಕ್ಷ ಜನ ಅದನ್ನು ವ್ಯೂ ಮಾಡ್ತಿದ್ದಾರೆ ನೋಡಿ. ಅವರೇ ನಿಮ್ಮ ಏನು ವೀಕ್ಷಕರು. ಖಂಡಿತ ಸಕ್ಸಸ್ ಆಗ್ತದೆ. ನೀವು ಇದನ್ನು ಮಾಡಿ ಈ ಮಾಧ್ಯಮಗಳನ್ನು ಹೇ ಇಟ್ಟುಕೊಂಡು ಹೇಗೆ ಈ ವ್ಯವಸ್ಥೆಯನ್ನು ಬಿಲ್ಡ್ ಮಾಡ್ಬೇಕಂತ ಹೇಳುವಂಥದ್ದನ್ನು ನಾನು ಹೇಳ್ಕೊಡ್ತೇನೆ. ನೀವು ಮಾಡಿ ಸರ್.